ನಾನು KN Ashok, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ದೊಡ್ಡಮಗ್ಗೆ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ವೇಣುಗೋಪಾಲ್ ಅವರು. ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕರೀಲಿಕ್ಕೆ ಕಾರಣ ಅಂದರೆ, ನಾವು 22/7/2024ರಂದು ಇಲಾಖಾವಾರು ಅಧಿಕಾರ ತ್ರೈಮಾಸಿಕ ಸಭೆಯನ್ನು ಕರೆದಿದ್ದು, ಕೆಲವು ಇಲಾಖೆ ಅಧಿಕಾರಿಗಳು, ನಾವು ಏನು ತ್ರೈಮಾಸಿಕ ಸಭೆಯನ್ನು KDP ಮೀಟಿಂಗನ್ನು ಕರೆದಿದ್ದು, ಕೆಲವು ಮುಖ್ಯವಾದಂಥ ಇಲಾಖಾ ಅಧಿಕಾರಿಗಳು ಬರದೇ ಇದ್ದರಿಂದ, ಏನು ನಾವು ನೋಟಿಸ್ ಕೊಟ್ಟು 7 ದಿನ ಮುಂಚಿತವಾಗಿ ನೋಟಿಸ್ ಕೊಟ್ಟರೂ ಸಹ ಅಧಿಕಾರಿಗಳು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೆಲವು ಅಹವಾಲುಗಳನ್ನು ಸ್ವೀಕರಿಸಲಿಕ್ಕೆ ಮತ್ತು ಏನು ನಮ್ಮಲ್ಲಿ ಇವತ್ತು ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿ ಕಾಣ್ತಾ ಇರೋದ್ರಿಂದ ಅಧಿಕಾರಿಗಳನ್ನು ನಮಗೆ 25 ಇಲಾಖಾ ಅಧಿಕಾರಿಗಳು KDP ಮೀಟಿಂಗಿಗೆ ಬರಬೇಕಾಯಿತು. ಅದರಲ್ಲಿ ಕೆಲವು ಅಧಿಕಾರಿಗಳು ಏನು ಮೂಲಭೂತವಾಗಿ ನೈರ್ಮಲ್ಯ ಕಮಿಟಿ ಅಂದರೆ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಪ್ರಮುಖವಾಗಿ, ಏಕೆಂದರೆ ಈ ಡೆಂಗ್ಯೂ ಪ್ರಕರಣದಲ್ಲಿ ಅವರು ಸಲಹೆ ಸೂಚನೆಗಳನ್ನು ಯಾವ ರೀತಿ ತಡೆಗಟ್ಟಬೇಕು ಅನ್ನೋ ಬಗ್ಗೆ, ಏಕೆ ಅಂದರೆ ಇವತ್ತಿನ ಎಲ್ಲ ನಮ್ಮ ಅರಕಲಗೂಡು ತಾಲೂಕಲ್ಲಿ ಎಲ್ಲ ಗ್ರಾಮಗಳಲ್ಲೂ ಏನಾಗಿದೆ ಅಂದರೆ ಈ JJM pipeline ಏನು ಮಾಡ್ತಿದ್ದಾರೆ ಅವರೆಲ್ಲ ಕೂಡ ಎಲ್ಲದಲ್ಲೂ ಗುಂಡಿ ಮತ್ತು ಏನು ಸರಿಯಾದ ರೀತಿ ಪೈಪ್ಲೈನ್ ಮಾಡದೇ ಇರೋದ್ರಿಂದ ಎಲ್ಲ ಊರುಗಳಲ್ಲೂ ರಸ್ತೆ ಸಂಪರ್ಕ ಇರ್ಬೋದು ಮತ್ತು ಕೊಳಚೆ ನಿಂತಿರ್ಬೋದು. ಅದರಿಂದ ಈ ಒಂದು ಇಲಾಖೆಯ ಪ್ರಮುಖ ಪಾತ್ರ ವಹಿಸಬೇಕಾಯಿತು. ಕೆಲವು ಕಾರಣಾಂತರಗಳಿಂದ ಬಂದಿಲ್ಲ ಅಂತ ಹೇಳಿದರು. ನಾವು ಯಾತಕಪ್ಪ ನಾವು ಏನು ಇವತ್ತು ನಾವು ಪಂಚಾಯತ್ ರಾಜ್ ವ್ಯವಸ್ಥೆ ಆ್ಯಕ್ಟು ಏನು 479 ಕಾಲಂ ಅಡಿಯಲ್ಲಿ ನಮಗೆ ಏನು KDP ಮೀಟಿಂಗನ್ನು ಕರಿಬೇಕು ಅಂತ ಏನು ಸರ್ಕಾರ ಸೂಚನೆ ಇದೆ, ವರ್ಷಕ್ಕೆ 4 ಬಾರಿ ತ್ರೈಮಾಸಿಕ ಸಭೆಯನ್ನು ಕರಿಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಆ ಸೂಚನೆ ಮೇರೆಗೆ ಅಧಿಕಾರಿಗಳಿಗೆ ನೋಟಿಸ್ ಕರೆದಿದ್ದು, ಕೆಲವು ಅಧಿಕಾರಿಗಳು ಬರದೇ ಇರೋದ್ರಿಂದ ನಾವು ಆ ಮೀಟಿಂಗನ್ನು ಮುಂದೂಡಿ ಎಲ್ಲ ಅಧಿಕಾರಿಗಳು ಯಾರು ಬಂದಿದ್ದಾರೆ ಅವರನ್ನು ಸೈನ್ ತಗೊಂಡು, ಯಾರು ಬಂದಿಲ್ಲ ಅವರಿಗೆ ಏನು ನಾವು ಏನು ಉಸ್ತುವಾರಿ ಸಚಿವರು ಇರ್ಬೋದು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಸನ ಮತ್ತು ಮುಖ್ಯ ಕಾರ್ಯದರ್ಶಿ ಏನು ಕರ್ನಾಟಕ ಸರ್ಕಾರ ಇವರಿಗೆ ಪ್ರತಿಗಳನ್ನು ಕಳಿಸಿದ್ದೀವಿ ಫ್ಯಾಕ್ಸ್ ಮೂಲಕ. ಈ ಒಂದು ನಾವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ಯಾಕೆಂದರೆ ಮೂಲವಾಗಿ ನಾವು ಸಿಗ್ತಕ್ಕಂಥವ್ರು ಜನರಿಗೆ ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು. ಯಾಕೆಂದರೆ ನಮ್ಮಲ್ಲಿ ಹಣ ಏನು ಹಣಕಾಸು ತೆರಿಗೆ ಹೆಚ್ಚಿಗೆ ನಮ್ಮ ಪಂಚಾಯತಿಗಳಲ್ಲಿ ಇಲ್ಲದೇ ಇರೋದ್ರಿಂದ ನಮಗೆ ಭಾರಿ ಹೊರೆ ಆಗ್ತಾಯಿದೆ. ಕೆಲವು ಅಧಿಕಾರಿಗಳು ಬೇರೆ ರೀತಿ ನಮ್ಮ ಏನು ನಮ್ಮ ಪಂಚಾಯತಿಯ ಸಮಸ್ಯೆಗಳನ್ನು ಆಲಿಸಬೇಕು ಅಂತ ಕರೆದ್ರೂ ಕೂಡ ಅವ್ರು ಬಂದಿಲ್ಲ. ಅದರಿಂದ ನಾವು ಈ ಒಂದು ನಿಮ್ಮನ್ನು ಕರೆದು ಪತ್ರಿಕೆಯಲ್ಲಿ ತಿಳಿಸಿ ಅವ್ರಿಗೆ ಏನು ತಪ್ಪು ಮಾಡಿದ್ದಾರೆ, ಅವ್ರಿಗೆ ಏನು ಮೇಲಧಿಕಾರಿಗಳು ಅವ್ರಿಗೆ ಒಂದು ನ್ಯಾಯವನ್ನು ಕೊಡಿಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯನ್ನು ಮನವಿಯನ್ನು ಮಾಡ್ತಾ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀವಿ. ಆಹಾರ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ರೇಷ್ಮೆ ಇಲಾಖೆ,
ರೇಷ್ಮೆ.
ಮೀನುಗಾರಿಕೆ ಇಲಾಖೆ, ಲೋಕೋಪಯೋಗಿ ಇಲಾಖೆ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ.
ಕುಡಿಯುವ ನೀರು ಇಂಜಿನಿಯರಿಂಗು.
ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ.